ಇದು ಕಾನೂನು ಕ್ರಮ, ದೊಡ್ಡ ಮಟ್ಟದ ಕಾನೂನು ಕ್ರಮ, ನಾನ್ ಬೇಲೇಬಲ್. ಅದಕ್ಕೆ ಅದು ಕೂಡ ಜೈಲಿಗೂ ನೋವು, ಪಶ್ಚಾತ್ತಾಪ ತಂದಿತ್ತು. ಎರಡನೇದಾಗಿ, ಇದನ್ನು ಮಾಧ್ಯಮ ನಮ್ಮ ಇಡೀ ಬಂದರಿಗೆ, ನಮ್ಮ ಈ ಮೀನುಗಾರರ ಒಂದು ವರ್ಗಕ್ಕೆ, ಸಮಾಜಕ್ಕೆ ಒಂದು ಕಳಂಕ ತರುವ ರೀತಿಯಲ್ಲಿ ಬಿಂಬಿಸಲಾಯಿತು. ಇತ್ತು. ಆ ಸ್ಥಾನವನ್ನು ಈಗ ಒಂದು ಕಳಂಕದ ರೀತಿಯಲ್ಲಿ ನಮ್ಮ ತಂದು ಇಲ್ಲಿ ಬಿಂಬಿಸಿದ್ರು. ಇದು ನಮ್ಗೆ ತುಂಬಾ ಅಂದ್ರೆ ತುಂಬಾ ನೋವಾಗಿದೆ. ಎಲ್ಲ ಏನು ನಡೆದು ಹೋಯಿತು. ಆ ಹಿಂದೆ ನಾವು ಇಲ್ಲಿ ಎಲ್ಲ ಸಂಘಟನೆಗಳು ಎಂತೆಲ್ಲ ಸ್ಯಾಕ್ರಿಫೈಸ್ ಮಾಡಿದೆ, ಏನೆಲ್ಲ ಮಾಡಿದೆ. ಉದಾಹರಣೆ ಹೇಳೋದಾದ್ರೆ, ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿ, ಊರಿಗೆ ಹೋಗ್ಲಿಕ್ಕೆ ಬಸ್ಸಿನ ವ್ಯವಸ್ಥೆ, ಅದು ಅಲ್ಲದೆ ಈಗ ಕೂಡ ಆ ಏನಾದ್ರೂ ಅವರಿಗೆ ಏನಾದ್ರೂ ಅವರು ಏನೋ ಹೊರ ಜಿಲ್ಲೆಯವರು ಒಂದು ನಮ್ಮ ಏನಾದ್ರೂ ವ್ಯವಸ್ಥೆ ಮಾಡಿ, ಈಗ ಕೂಡ ಆ ಬಾಂಧವ್ಯ ನಮ್ಮ ಹತ್ರ ಉಂಟು. ಈ ಮುಖವನ್ನು ತೋರಿಸ್ಲೇ ಇಲ್ಲ. ಒಂದ್ ಸೈಡ್ ನಲ್ಲಿ ಏನೋ ಘಟನೆ ಇತ್ತು, ಅದನ್ನೇ ಇದು ಮಾಡಿ ಅವರ ಮೇಲೆ ದೌರ್ಜನ್ಯ, ಇದೇ ಬಿಂಬವಾಯ್ತು. ಮತ್ತೊಂದು ಬದಿಯಲ್ಲಿ ನಾವು ಏನೆಲ್ಲ ಮಾಡಿ ನಮ್ಮನ್ನು ಒಂದು ಅಪರಾಧಿ ಸ್ಥಾನದಲ್ಲಿ ಕಳಂಕ. ಉದಾಹರಣೆಗೆ ಈಗ ನಮ್ಮ ಸಂಘ ಸಂಸ್ಥೆಯಲ್ಲಿ ಏನ್ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಎದುರಿನಲ್ಲಿ ಕಾಣಿಸ್ತಾ ಇದೆ ಒಂದು, ಯಾರು ತೋರಿಸ್ಲೇ ಇಲ್ಲ. ತೋರಿಸಿದ ಖಾಲಿ ಆ ದಿವಸ ಒಂದು ಹೊಡೆದದ್ದು, ಆ ದಿವಸ ಹೀಗಾಯ್ತು, ಅದು ದೌರ್ಜನ್ಯ ಆಯ್ತು. ನಮ್ಮವರಿಗೆ ಆತಂಕ, ಇದೇ ರೀತಿಯನ್ನು ಮುಂದುವರೆದ್ರೆ ಇಲ್ಲಿ ಮೀನುಗಾರಿಕೆ ಮಾಡಬಹುದಾ ನಾವು?